ಬಿಹಾರದ ಪಾಟ್ನಾದಲ್ಲಿ ರಾಷ್ಟ್ರಮಟ್ಟದ ಕೇರಂ ಪಂದ್ಯಾವಳಿ, ಶಿಡ್ಲಘಟ್ಟ ನಗರದ ಸುಂದರಾಚಾರಿ ಮತ್ತು ಟಿ.ಟಿ. ನರಸಿಂಹಪ್ಪ ಆಯ್ಕೆ. ಅಖಿಲ ಭಾರತ ನಾಗರಿಕ ಸೇವೆಗಳ ಕೇರಂ ಪಂದ್ಯಾವಳಿ 2023-24ನೇ ಸಾಲಿನಲ್ಲಿ ಬಿಹಾರದ ಪಾಟ್ನಾದಲ್ಲಿ ರಾಷ್ಟ್ರಮಟ್ಟದ ಸರ್ಕಾರಿ ನೌಕರರ ಕ್ರೀಡಾಕೂಟ ನಡೆಯಲಿದ್ದು, ಕೇರಂ ವಿಭಾಗದಲ್ಲಿ ಸ್ಪರ್ಧಿಸಲು ಶಿಡ್ಲಘಟ್ಟ ನಗರದ ಶಿಕ್ಷಕ ಸುಂದರಾಚಾರಿ ಹಾಗೂ ಆರೋಗ್ಯ ಇಲಾಖೆಯ ಟಿ.ಟಿ. ನರಸಿಂಹಪ್ಪ ಆಯ್ಕೆಯಾಗಿ ಕರ್ನಾಟಕ ತಂಡದಿಂದ ಪ್ರತಿನಿಧಿಸುತ್ತಿದ್ದಾರೆ. ಫೆಬ್ರವರಿ 8 ಸಂಜೆ 5 ಗಂಟೆ ಸಮಯದಲ್ಲಿ ಶಿಕ್ಷಕ ಸುಂದರಾಚಾರಿ ಮಾತನಾಡಿ, ಫೆಬ್ರವರಿ 10ರಿಂದ 15ರವರೆಗೆ ಬಿಹಾರದ ಪಾಟ್ನಾದಲ್ಲಿ ರಾಷ್ಟ್ರೀಯ ಕೇರಂ ವಿಭಾಗದಲ್ಲಿ ಸ್ಪರ್ಧೆಗಳು ನಡೆಯಲಿದ್ದು, ಕರ್ನಾಟಕದಿಂದ ಒಟ್ಟು ಆರು ಜನ ಪುರುಷರ ತಂಡದಲ್ಲಿ ನಾನು ಮತ್ತು ಟಿ.ಟಿ. ನರಸಿಂಹಪ್ಪರವರು ಆಯ್ಕೆಯಾಗಿದ್ದೇವೆ ಎಂದು ಹೇಳಿದರು. ಇನ್ನು ಚಿಕ್ಕಬಳ್ಳಾಪುರ ಜಿಲ್ಲೆಯಿಂದ ಸರ್ಕಾರಿ ನೌಕರರ ಕ್ರೀಡಾಕೂಟ ಕೇರಂ ಸಿಂಗಲ್ಸ್ನಲ್ಲಿ 13 ಬಾರಿ ವಿಜೇತರಾಗಿ ರಾಜ್ಯದಲ್ಲಿ ಸ್ಪರ್ಧಿಸಿ ಇದೀಗ ರಾಷ್ಟ್ರಮಟ್ಟಕ್ಕೆ ಆಯ್ಕೆಯಾಗಿದ್ದೇನೆ ಎಂದು ಹೇಳಿದರು.
2023-24ನೇ ಸಾಲಿನಲ್ಲಿ ನಡೀತಾ ಇರುವಂತಹ ರಾಷ್ಟ್ರಮಟ್ಟದ ಕ್ರೀಡಾಕೂಟ ಅಂದರೆ ನಮ್ಮ ಭಾರತದ ಪ್ರಮುಖ ರಾಜ್ಯವಾಗಿರುವಂಥ ಬಿಹಾರದ ಪಾಟ್ನಾದಲ್ಲಿ ಇದೇ ತಿಂಗಳ ಫೆಬ್ರವರಿ 10ರಿಂದ 15ರವರೆಗೂ ನಡೀತಾ ಇದೆ. ಈ ಒಂದು ರಾಷ್ಟ್ರಮಟ್ಟದಲ್ಲಿ ಸುಂದರಾಚಾರ್ಯರಾದ ನಾನು ಮತ್ತು ಟಿ.ಟಿ. ನರಸಿಂಹಪ್ಪ ಅವರು ಭಾಗವಹಿಸ್ತಾ ಇದ್ದಾರೆ, ರಾಜ್ಯದಿಂದ ಪ್ರತಿನಿಧಿಸ್ತಾ ಇದ್ದೀವಿ. ಅಲ್ಲಿ ಸಹ ನಾವು ನಮ್ಮ ಒಂದು ಶಿಡ್ಲಘಟ್ಟ ತಾಲೂಕಿಗೆ ಒಳ್ಳೆಯ ಒಂದು ಕೀರ್ತಿಯನ್ನು ತರ್ತೀವಿ ಅನ್ನುವಂಥ ಒಂದು ಭರವಸೆಯನ್ನು ನೀಡ್ತಾ ಇದ್ದೇವೆ. ನಮಗೆ ಸಹಕಾರ ಕೊಟ್ಟಂತಹ ನಮ್ಮ ಶಾಸಕರಾಗಿರುವಂಥ ರವಿಕುಮಾರ್ ಅಣ್ಣನವರಿಗೆ ಹಾಗೂ ಶಿಡ್ಲಘಟ್ಟದ NGO ಅಧ್ಯಕ್ಷರಾಗಿರುವಂಥ ಸುಬ್ಬಾರೆಡ್ಡಿ ಅಣ್ಣನವರಿಗೆ, ನಮ್ಮ ಶಿಕ್ಷಕರ ಸಂಘದ ಅಧ್ಯಕ್ಷರಾಗಿರುವಂಥ ಬಿ.ಆರ್. ನಾರಾಯಣಸ್ವಾಮಿರವರಿಗೆ ಹಾಗೂ ಈ ಎಲ್ಲ ಸಂಘಗಳ ಪದಾಧಿಕಾರಿಗಳಿಗೆ, ಜೊತೆಗೆ ವಿಶೇಷವಾಗಿ ನಮ್ಮ ಜಿಲ್ಲಾ ಸಂಘದ NGO ಅಧ್ಯಕ್ಷರಾಗಿರುವಂಥ ಹರೀಶ್ ಅವರಿಗೆ, ಜಿಲ್ಲಾ ಸಂಘದ ಶಿಕ್ಷಕರ ಸಂಘದ ಅಧ್ಯಕ್ಷರಾಗಿರುವಂಥ ನಾರಾಯಣಸ್ವಾಮಿರವರಿಗೆ, ಅಲ್ಲಿರುವಂಥ ಎಲ್ಲ ಪದಾಧಿಕಾರಿ ವೃಂದಕ್ಕೆ, ಸಹಕಾರ ಕೊಟ್ಟಂಥ ಎಲ್ಲ ಮಹನೀಯರಿಗೂ ಸಹ ಅನಂತ ಅನಂತ ವಂದನೆಗಳನ್ನು ಅರ್ಪಿಸ್ತಾ ಇದ್ದೇನೆ. ಈ ಸಲ ನಿಜವಾಗ್ಲೂ ಉತ್ತಮವಾದಂಥ ಒಂದು ಪ್ರದರ್ಶನವನ್ನು ನೀಡೋದ್ರ ಜೊತೆಯಲ್ಲಿ ನಮ್ಮ ಒಂದು ತಾಲೂಕಿಗೆ ಹಾಗೂ ಜಿಲ್ಲೆಗೆ ಒಳ್ಳೆಯ ಒಂದು ಕೀರ್ತಿಯನ್ನು ತರ್ತೀವಿ ಅಂತ ತಮ್ಮ ಗಮನಕ್ಕೆ ತರ್ತಾ ಇದ್ದೇನೆ.